ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಕ್ರಿಸ್ ಆಟ ಆಡ್ತಾ ಇದ್ದಾನೆ. ಅವನ ಪಾಡ್ಗೆ ಅವ್ನು ಆಟ ಆಡ್ತಾ ಇರ್ತಾನೆ. ನಾನು ತಾಚಿ ಮಾಡಿದ್ದೀನಿ, ಅವನು ತಾಚಿ ಮಾಡಿ ಎದ್ದ, ಎದ್ಬಿಟ್ಟು ಆಟ ಆಡ್ತಾ ಇದ್ದಾನೆ. ವಿಡಿಯೋ ಮಾಡ್ತಾ ಇದ್ದೀನಿ ನಾನು ಸುಮ್ಮನೆ ಹಂಗೇನೆ. ಕಣ್ಣು ಬಿಡೋದು ಸ್ವಲ್ಪ ನೋಡೋದು, ಬಿಡೋದು ನೋಡೋದು. ನನಗೆ ಜಾಸ್ತಿ ಕೆಲಸ ಇದ್ರೂ ನಂಗೆ ಇವನ ಜೊತೆ ಟೈಮ್ ಹೋಗೋದೇ ಗೊತ್ತಾಗ್ತಾ ಇಲ್ಲ. ಬರೀ ಇವನ್ನ ಆಟ ಆಡ್ಸ್ಕೊಂಡು ಕೂತ್ಕೊಳ್ಳೋದು, ಇವನ ಕೆಲಸನೇ ನನಗೆ ಸರೋಗ್ಬಿಡುತ್ತೆ. ನಮ್ಮ ಮನೇಲಂತೂ ಇವನಿಂದ ಬೈಸ್ಕೊತಾ ಇದ್ದೀನಿ ನಮ್ಮ ಮನೆಯವ್ರ ಕೈಲಿ. ಯಾವಾಗ್ಲೂ ಅವನ ಹತ್ರನೇ ಇರ್ತೀಯ, ಅವನೇ ಆಟ ಆಡ್ಸ್ಕೊಂಡು ಕೂತಿರ್ತೀಯ, ಏನು ಏನಾದರೂ ಸ್ಪೆಷಲ್ ಮಾಡಿಲ್ವಾ, ಅದು ಮಾಡಿಲ್ವಾ, ಇದು ಮಾಡಿಲ್ಲ. ಇವನ ಜೊತೆ ಟೈಮ್ ಹೋಗೋದೇ ಗೊತ್ತಿರಲ್ಲ ನನಗೆ. ಅವನನ್ನು ತೀಟ್ಲೆ ಮಾಡೋದು, ಅವನಿಗೆ ಕೋಪ ಬರ್ಸೋದು, ಇದೆಲ್ಲ ತರಲೆ ತರಲೆ ಮಾಡ್ತಾ ಇರ್ತೀನಿ. ಅದಕ್ಕೂ ಅರ್ಧ ನಮ್ಮ ಮನೇಲಿ ಬೈತಾರೆ. ನಿಜವಾಗ್ಲೂ ಏನು ಗೊತ್ತಾ, ಮನೇಲಿ ಸಣ್ಣ ಮಕ್ಕಳು ಹಿಂಗೆ ಬರ್ಡು ಡಾಗ್ಸು ಅವ್ರವ್ರಿಗೆ ಏನೇನು ಇಷ್ಟ ಇರುತ್ತೋ ಅದು ಹಂಗೆ ಸಾಕೊಂಡಿದ್ರೆ ನಿಜವಾಗ್ಲೂ ಎಷ್ಟೇ ಪ್ರಾಬ್ಲಮ್ ಇರಲಿ, ಎಷ್ಟೇ ಆರೋಗ್ಯ ಸರಿ ಇಲ್ಲದೆ ಇರಲಿ, ಅದು ನಮ್ಗೆ ಗೊತ್ತಾಗೋದೇ ಇಲ್ಲ. ಅವ್ರ ರೂಪದಲ್ಲಿ ಮರ್ತು ಬಿಡ್ತೀವಿ ನಾವು. ಏನು ಈಗ ಆ್ಯಕ್ಚುಲಿ ಏನಾದ್ರೂ ಇರುತ್ತಲ್ಲ ಸಣ್ಣ ಪುಟ್ಟ ಮನೇಲಿ ಪ್ರಾಬ್ಲಮ್ಸು, ಅದು ಯಾವುದೂ ಕಣ್ಣಿಗೆ ಕಾಣಲ್ಲ ಇವ್ರ ಜೊತೆ ಆಟ ಆಡಬೇಕಾದ್ರೆ. ನನಗಂತೂ ನಿಜವಾಗ್ಲೂ ಇವನ ಜೊತೆ ಆಟ ಆಡ್ತಾ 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 ಟೈಮ್ ಹೋಗೋದೇ ಗೊತ್ತಾಗಲ್ಲ. ಎಷ್ಟು ಮೈಂಡು ಫ್ರೀ ಆಗುತ್ತೆ ಗೊತ್ತಾ ನನಗೆ. ಸುಮ್ಮನೆ ಅವ್ರಿವ್ರ ಹತ್ರ ಕೂತ್ಕೊಂಡು ಮಾತಾಡಿ ಗಾಸಿಪ್ ಆಗೋದಕ್ಕಿಂತ ಇದೇ ಬೆಟರ್. ಮನೇಲಿ ಯಾರ ಸಹವಾಸನೂ ಬೇಡಪ್ಪ, ನಾವಾಯಿತು ನಮ್ಮ ಮನೆ ಆಯಿತು ಅಂತ ಇರಬೇಕು. ನನಗೆ ಇವನೇ ಸಾಕು.